ಬೀದರ್ ಜಿಲ್ಲಾಧಿಕಾರಿ ಕಚೇರಿ ಕಾರಂಜಾ ಸಂಸದರು ಹೋರಾಟಕ್ಕಿದ್ದರು. ಯಾಕ ವೈಮಾನಿಕ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ. 1974-76ರಲ್ಲಿ ಸುಮಾರು 24,000 ಎಕರೆ ಅಕ್ವಿಷನ್ ಆಗಿತ್ತು. 50,000 ಕುಟುಂಬ ಎಫೆಕ್ಟೆಡ್ ಇತ್ತು ಅಧ್ಯಕ್ಷರೇ. ಅವರು ಮೊನ್ನೆ ನಾವು ವಕ್ಫ್ ಹೋರಾಟಕ್ಕೆ ಹೋದ ನಾವು ರಾಜ್ಯಾಧ್ಯಕ್ಷರು ಮತ್ತು ಅಶ್ವಥ್ ನಾರಾಯಣ ಎಲ್ಲರೂ ಇದ್ರು ಅವತ್ತು. ಅವರು 15ನೇ ತಾರೀಕು ತನಕ ಸರ್ಕಾರ ಗಡುವು ಕೊಟ್ಟರು, ಇಲ್ಲ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೋತೀವಿ, ಇಲ್ಲ ವಿಷ ಸೇವಿಸ್ತೀವಿ ಅಂತ ಹೇಳಿದ್ರು. ನಿನ್ನೆ ಆ ಗಡುವು ಮುಗಿದ ತಕ್ಷಣ ಅಲ್ಲಿ ಇರುವ ಟೆಂಟ್ ನಲ್ಲಿರುವ ನಿರಾಶ್ರಿತರು, ಕಾರಂಜ ನಮ್ಮ ರೈತರು ನಿರಾಶ್ರಿತರು, ಅದರಲ್ಲಿ 4 ಜನ ವಿಷ ಸೇವನೆ ಮಾಡಿ ತೀವ್ರ ನಿವಾರ ಘಟಕದಲ್ಲಿ, ನಿಗಾ ಘಟಕದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯದಲ್ಲಿ ಅವರು ಬಹಳ ಇದು ತೊಂದರೆಯಲ್ಲಿದ್ದಾರೆ ಅಧ್ಯಕ್ಷರೇ.
ಹೇಳಿದ್ರ ಹೇಳಿ, ಅವರು ಕೂಡ ಹೇಳಿ, ನಾನು ಕೊಡ್ತೇನೆ ಅಲ್ಲ, ಅವ್ರು ಹೇಳಿ ಅವರಿಗೆ. ಆಯ್ತು ಕೇಳಿ,
ಅದಕ್ಕೆ ಕಳೆದ ಬಾರಿ ಕೂಡ ಈಗ ನಾನು ಪ್ರಶ್ನೆ ಕೇಳಿದ್ದೆ, DK ಶಿವಕುಮಾರ್ ಅವರು ಜಿಲ್ಲಾ ಉಸ್ತುವಾರಿ ಸರ್, ಒಂದೇ ಮಾತು ಹೇಳ್ತೀನಿ ಸರ್, ಕಳೆದ ಬಾರಿ ಇದೇ
ಆಯ್ತು. ಈಗ ನೋಡಿ ಶೈಲೇಂದ್ರ, ನಾನು ಒಂದೇ ಮಾತನ್ನು ನಾನು ಮುಗಿಸ್ತೇನೆ.
ಅಧ್ಯಕ್ಷರೇ,
ಅಧಿವೇಶನ ಕಾನ್ಫರೆನ್ಸ್ ಹಾಲ್ ಅಲ್ಲಿ
ಅಲ್ಲ, ಈ ವರ್ಷ ಹೇಳಿ, ಈಗ ಅವರು ವಿಷ ಸೇವಿಸಿದ್ದಾರೆ, ಅದರ ಬಗ್ಗೆ
ಸನ್ಮಾನ್ಯ ಅಧ್ಯಕ್ಷರೇ,
ಎಲ್ಲರಿಗೂ ಮೀಟಿಂಗ್ ಮಾಡಿದ್ರು.
ಸಹ ಗಮನ ತಗೊಳ್ತಾರೆ.
ಮಾನ್ಯ ಮುಖ್ಯಮಂತ್ರಿ ಜೊತೆ ಪರಿಹಾರ
ಅಧ್ಯಕ್ಷರೇ,
ಸರ್ಕಾರ ಉತ್ತರ ಕೊಡಿ.
ಕೊಡುವುದಾಗಿ ಎಕರೆಗೆ 25,000 ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ರು.
ಅಧ್ಯಕ್ಷರೇ, ಶೈಲೇಂದ್ರ ಅಲ್ಲಲ್ಲ, ತಮ್ಮ
ಝೀರೋ ಅವ್ರು ಕೂತ್ಕೊಳ್ಳಿ.
ದಯವಿಟ್ಟು ಅಧ್ಯಕ್ಷರೇ, ಇದು ಬಹಳ ಸೀರಿಯಸ್ ಇದೆ.
ಶೈಲೇಂದ್ರ
ಆಯ್ತು,
ನಿಮ್ ಸಲಕ್ಕೆ ಮಾತಾಡತ್ತೀನಿ ಅಧ್ಯಕ್ಷ.
50,000 ಜನ ಎಫೆಕ್ಟೆಡ್ ಇದ್ದಾರೆ. ಇಡೀ ಬೀದರ್ ಜಿಲ್ಲೆಯ ರೈತರು ಅದು ನೀರು ಕುಡಿತಾ ಇದ್ದಾರೆ, ಕಾರಂಜ ನೀರು ಎಲ್ಲಾ ಕ್ಷೇತ್ರಕ್ಕೆ.
ಶೈಲೇಂದ್ರ ಮಾತಾಡತ್ತೀನಿ ನಾನು
ಸರ್ಕಾರ ಉತ್ತರ ಕೊಡಿ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಸರ್ ಸರ್
ಮಾನ್ಯ ಸಭಾಧ್ಯಕ್ಷರೇ,
ಝೀರೋ ಅವರ ಶೈಲಿ ಚರ್ಚೆಯಲ್ಲಿ ಕೂತ್ಕೊಳ್ಳಿ.
ಸಚಿವರೇ,
ಝೀರೋ ಅವರಲ್ಲಿ ಯಾರು ರೇಸ್ ಮಾಡಿದ್ರೆ ಅವರಿಗೆ ಮಾತ್ರ ಮಾತಾಡಲಿಕ್ಕೆ ಪ್ರಸ್ತಾವನೆ ಮಾಡಲಿಕ್ಕೆ ಮಾತ್ರ ವಿಚಾರ ಇರುವಂತದ್ದು.
ನಾನು ಅದೇ ಜಿಲ್ಲೆದವನು ಸರ್, ನಾನು ಅವ್ರ ಬಂದು ಹೋಗಿ ಬಂದಿ
ಅದೇ ನೀವು ಅದು ಇಲ್ಲಿ ಕೂತ್ಕೊಂಡು ಆಲೋಚನೆ ಮಾಡೋದಲ್ಲ. ಝೀರೋ ಅವ್ರು ಕೊಡುವ ಬರೆದು ಕೊಡ್ಬೇಕು, ಅದಕ್ಕೆ ಸ್ವಲ್ಪ ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಪತ್ರಿಕಾ ಒಂದು ಮಾಹಿತಿಯನ್ನು ಆಧರಿಸಿ ತಮ್ಮ ಗಮನ, ಸದನದ ಗಮನವನ್ನ, ಸರ್ಕಾರದ ಗಮನವನ್ನ ಸೆಳೆದಿದ್ದಾರೆ. ಅಲ್ಲಿ ಭೂಮಿ ಕಳ್ಕೊಂಡಿರುವವರ ಹೋರಾಟದ ಬಗ್ಗೆ ಮತ್ತು ಅವರಿಗೆ ಪರಿಹಾರದ ವಿಷಯದಲ್ಲಿ ನ್ಯಾಯ ನೀಡಬೇಕು ಅಂತ ಮಾನ್ಯ ಸದಸ್ಯರು ಒತ್ತಾಯ ಮಾಡಿದ್ದಾರೆ. ಸಂಪೂರ್ಣ ವಿವರ ಪಡೆದುಕೊಂಡು ಉತ್ತರವನ್ನ ಕೊಡ್ತೇವೆ ಸರ್ಕಾರದ ವತಿಯಿಂದ
ಚರ್ಚೆ ಬಂತ
ಸರ್, ಪತ್ರದ ಮೂಲಕ ಇಲ್ಲ ಸರ್, ಸಾಕಷ್ಟು ನಾನು 10 ವರ್ಷ ನಾನು ಅವ್ರ ಜೊತೆ ಹೋರಾಟ.
ಮಾನ್ಯ ಅಧ್ಯಕ್ಷ.
ಆಯ್ತು.
ಸರ್. ಅವರು ಸುಸೈಡ್ ಮಾಡ್ಕೊಳಕ್
ಈಗ ಒಂದು ಪ್ರಕಟಣೆ
ಸಚಿವರೇ, ಸುಸೈಡ್ ಮಾಡ್ಕೊಳಕ್ ತಯಾರ ಸರ್.
ಅದು ಬಂದೇ ಹೇಳಿದಾರಲ್ಲ
ಈ
ನೀರಾವರಿ ಸಚಿವರಿಗೆ ಇದ್ರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ರೈತರ ಪರಿಹಾರ ಕಂಡು ಹಿಡಿಬೇಕು, ಒಂದು ಮೀಟಿಂಗ್ ಮಾಡ್ಬೇಕಂತ ನನ್ನ
ಅಧ್ಯಕ್ಷರೇ ತಗೋರಿ ಅಧ್ಯಕ್ಷರೇ,
ನೋಡಿ, ನೀವು ಶಾಸಕರಾಗಿದ್ದೀರಿ, ಅವರು ವಿಷ ಸೇವಿಸ ನೀವು ಕಾಯಬಾರ್ದು. ನೀವು ಹೇಳಿ ಶಾಸಕರೆಲ್ಲರೂ ಕೂಡ ಸಂಬಂಧಪಟ್ಟ ಮಿನಿಸ್ಟರ್ ಕಚೇರಿಯಲ್ಲಿ ಕೂತ್ಕೊಂಡು ಆ ಕೆಲಸ ಆಗುವ ತನಕ ಅಲ್ಲೇ ಕೂತ್ಕೊಳ್ಳೋ ವ್ಯವಸ್ಥೆ ತಾವು ಮಾಡಿ ಯಶಸ್ವಿಯಾಗಿ.
ಹೋಗಿದ್ದೆ ಅಲ್ಲ, ರಾಜ್ಯಾಧ್ಯಕ್ಷರ ಜೊತೆ ಹೋಗಿದ್ದೆ ಅಧ್ಯಕ್ಷರೇ.
ಸಾವಿನ ನಡುಬರ್ಕ ಬದುಕಿನ ಬಗ್ಗೆ ಹೋರಾಡ್ತಾ
ನಾವು
ಜನರೇ ಅಲ್ಲ, ಒಂದ್ ಸೆಕೆಂಡ್, ಒಂದು ಪ್ರಕಟಣೆ
ಅಧ್ಯಕ್ಷರೇ, ಈಗ ಅವರು ಇದು ಬಹಳ ಇಂಪಾರ್ಟೆಂಟ್ ವಿಚಾರ ಬಗ್ಗೆ ಹೇಳಿದ್ದಾರೆ.
ಪ್ರತಿಪಕ್ಷ ಆಯ್ತು, ಪ್ರತಿಪಕ್ಷ ಕೂತ್ಕೊಳ್ಳಿ,
ಈ ವಿಷಯ ಬಹಳ ಹಗುರವಾಗಿ ತೊಗೊಳತ್ತೀರಿ ಅಧ್ಯಕ್ಷರೇ. ಕಾರಂಜ ವಿಷಯ ನಾವಿಷ್ಟು ತಮ್ಮ ರಿಕ್ವೆಸ್ಟ್ ಮಾಡ್ಲತ್ತೀವಿ
ಶರಣ.
ಆಯ್ತು, ಅದಕ್ಕೆ ಬೇರೆ ತಗೊಂಡು ಬನ್ನಿ,
ತಾವು.
ಕಾರಂಜಿ ಸಶಸ್ತ್ರ ವಿಷ ಸೇವನೆ ಬಗ್ಗೆ ಹೇಳಿದ್ದಾರೆ.
ಕೂತ್ಕೊಳ್ಳಿ.
ಬಹಳ ಸೀರಿಯಸ್ ಪ್ರಶ್ನೆ.
ಆಯ್ತು
ನಿಜಕ್ಕೂ ನಾವು ಯೋಚನೆ ಮಾಡ್ತೀವಿ ಅಂತ ಅಲ್ಲ, ಅಲ್ಲಿ ಕೂಡಲೇ ಅಲ್ಲಿ ಅಧಿಕಾರಿಗಳು ಕಳಿಸಿ ಏನಾಗಿದೆ, ಯಾಕೆ ಆಗಿದೆ, ಅವ್ರಿಗೇನು ಆಸ್ಪತ್ರೆ ಖರ್ಚಿರ್ಬೋದು ಅಥವಾ ಪರಿಹಾರ ಇರ್ಬೋದು, ಏನ್ ಕೊಡೋ ಅಂತದಕ್ಕೆ ತುರ್ತು ಮಾಡಬೇಕು.
50,000 ರೈತರ ಪ್ರಶ್ನೆ ಇದೆ ಅಧ್ಯಕ್ಷರೇ.
ಇಲ್ಲಾಂದ್ರೆ ಇದು ಅಕಸ್ಮಾತ್ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಜವಾಬ್ದಾರಿ? ಒಂದು ಅಶೂರೆನ್ಸ್ ಆದ್ರೂ ಕೊಡ್ಬೇಕು ಸರ್ಕಾರಕ್ಕೆ.
ಆಯ್ತು, ಪ್ರತಿಪಕ್ಷ ನಾಯಕ ಮಾತಾಡ್ತಾರೆ, ಅವ್ರು ಎದ್ದಾಗ ನೀವ್ ಯಾಕೆ ಕೇಳ್ತೀರಿ?
ಅದಕ್ಕೋಸ್ಕರ.
ಆಯ್ತು.